ಅದು ರಾಜ್‌ಕುಮಾರ್ ಯುಗ. ಅದನ್ನು ಮತ್ತೆ ನೋಡೋಕ್ಕೆ ಸಾಧ್ಯ ಇಲ್ಲ ಸರ್. ಕೃಷ್ಣ ನೋಡೋಕ್ಕಾಗುತ್ತಾ? ಹಾಂ, ಆ ಒಡನಾಟ, ಆ ಪ್ರೀತಿ, ಆ ವಿಶ್ವಾಸ
ಅವತ್ತು ನೀವು ಹೇಳಿದ ಫೋಟೋ ಇದು.
ನಾವೆಲ್ಲಾದರೂ ನೋಡೋಕ್ಕಾಗುತ್ತಾ?
ನೀವು ಇದ್ದೀರಾ ನೋಡಿ ಇದರಲ್ಲಿ.
ಇದೇ ಗೋಕಾಕ್ ಚಳುವಳಿ ಮೇಲೆ ಇವ್ರಿಗೆ ತೋರಿಸ್ತೀವಿ, ಲೋಹಿತಾಶ್ವರಲ್ಲಿ.
ಇದೆ, ನೀವೆಲ್ಲ ಇದ್ದ.
ಆ ಗೋಕಾಕ್ ಚಳುವಳಿ ಇವತ್ತಿಗೂ ಕೂಡ ನನ್ನ ಜೀವನದಲ್ಲಿ ಹಚ್ಚ ಹಸಿರಾಗಿದೆ. 30 ದಿನ. ಯಾಕೆ ಕನ್ನಡಿಗರ ಹೃದಯದಲ್ಲಿ ಶ್ರೀಮಂತವಾಗಿ ಉಳಿದೋದ್ರು ರಾಜ್‌ಕುಮಾರ್ ಅಂದರೆ, ಅವರು ಒಬ್ಬ ಕಲಾವಿದನಾಗಿ ಬೆಳೀಲಿಲ್ಲ. ಅದಕ್ಕೆ ನಾವು ಇವತ್ತು ಅವರ ಹಿಂಬಾಲಕರು ಅಂತ ಹೇಳ್ಕೊಳ್ಳೋದಕ್ಕೆ ನಾವು ಹೆಮ್ಮೆ. ಈಗಿನ ಕಲಾವಿದರಿಗೆ ಹೋಲಿಸಿ ನೋಡೋಣ, ಸಾಧ್ಯ ಇದೆಯಾ? ರಾತ್ರೋರಾತ್ರಿ ನಾಯಕರಾಗ್ಬಿಡ್ತಾರೆ, ರಾತ್ರೋರಾತ್ರಿ ಹೀರೋಗಳಾಗ್ಬಿಡ್ತಾರೆ. ಅವ್ರು ಆಡಿದ್ದೇ ಆಟ, ಅವ್ರು ನಡೆದಿದ್ದೇ ದಾರಿ. ಯಾವತ್ತೂ ಕೂಡ ರಾಜ್‌ಕುಮಾರ್ ಆ ರೀತಿ ಸಿನಿಮಾ ರಂಗದಲ್ಲಿ ನಡ್ಕೊಳ್ಳಿಲ್ಲ.